ಅವಧಿ ಎಕರೆ ಜಮೀನನ್ನ ಕಳ್ಕೊಂಡು ತ್ಯಾಗ ಮಾಡಿರ್ತಕ್ಕಂಥ ರೈತರ ಸಮಸ್ಯೆ ಇದು. ಈಗ ಸುಮಾರು ಹದಿನೈದು ಇಪ್ಪತ್ತು ದಿವಸದಿಂದ ಯು ಕೆ ಪಿ ಸಂತ್ರಸ್ತರ ಹೋರಾಟ ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೀತಾ ಇದೆ. ಸರ್ಕಾರ ಅದಕ್ಕೆ ತೀಕ್ಷ್ಣವಾಗಿ ಸ್ಪಂದಿಸುವಂತ ಕೆಲಸ ಆಗ್ಬೇಕನ್ನುವಂತ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ನಾ ಬಯಸ್ತೀನಿ. ಆ ಯೋಜನೆ ಪ್ರಾರಂಭ ಆಗಿ ಹತ್ತೊಂಬತ್ ನೂರ ಅರವತ್ನಾಲ್ಕರಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಚಾಲನೆ ಕೊಟ್ಟು ಸುಮಾರು ನಲವತ್ತೊಂದು ವರ್ಷ ಆದ ನಂತರ ಆ ಯೋಜನೆ ಮುಗಿದದು. ಆ ಯೋಜನೆ ಮುಗಿಲಿಕ್ಕೆ ಸಾಕಷ್ಟು ಅಡಚಣೆಗಳಾದವು. ಆಂಧ್ರ ಪ್ರದೇಶ ಅವರು ಕೋರ್ಟ್ಗೆ ಹೋದ್ರು, ಆಮೇಲೆ ಮಹಾರಾಷ್ಟ್ರದವರು ಆದ್ರು. ಇದೆಲ್ಲ ಸಾಲ್ವ್ ಆಗಿ ಈಗ ಒಂದು ಹಂತಕ್ಕೆ ಬಂದಾಗ ಅದು ಇನ್ನೂ ವಿಳಂಬ ಆಗ್ತಾ ಇದೆ. ಮತ್ತು ಈಗಿನ ಸರ್ಕಾರ ಈಗ ಫೈನಲ್ ಹಂತದ ಸರ್ವೆಯನ್ನ ಮಾಡಿ ಸುಮಾರು ಇಪ್ಪತ್ತೇಳುನೂರು ಎಕರೆಗೆ ಪರಿಹಾರ ಕೊಟ್ಟಾರ ಐದ್ನೂರ ಇಪ್ಪತ್ನಾಲ್ಕಕ್ಕೆ. ಅದರ ಮುಂದಿನ ಪರಿಹಾರ ಕೊಡ್ಲಿಕ್ಕೆ ಮೀನಾಮೇಷ ಮಾಡ್ತಾ ಇದ್ದಾರೆ. ಅದು ನಾವು ಐದ್ನೂರ ಇಪ್ಪತ್ತೆರಡಕ್ಕೆ ಮಾತ್ರ ಮೊದಲನೇ ಹಂತ ಕೊಡ್ತೀವಿ, ಆಮೇಲೆ ಐದ್ನೂರ ಇಪ್ಪತ್ನಾಲ್ಕಕ್ಕೆ ಆಮೇಲೆ ಕೊಡ್ತೀವಿ ಅನ್ನುವಂಥದ್ದನ್ನ ಹೇಳುವುದ್ರ ಮುಖಾಂತರ ಅಲ್ಲಿ ಆ ಉತ್ತರ ಕರ್ನಾಟಕ ನಿರ್ಲಕ್ಷ್ಯ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮನೆ ಅಧ್ಯಕ್ಷರೇ, ಅವರು ಬದುಕು ಹೇಳ್ತಿರೋದು ಆ ಜೌಗು ಬಂದದ, ಆ ನೀರಿನೊಳಗೆ ಬದುಕು ಸಾಗಿಸ್ತಾರ, ಸೊಳ್ಳೆಗಳಾಗ್ತಾವ, ಹುಳ ಹುಪ್ಪಟಿಗಳದಾವ, ಅಲ್ಲಿ ಬದುಕು ಸಾಗಿಸ್ತಾರ. ಜಾತಕ ಪಕ್ಷಿ ಅಂತೆ ಕಾಯ್ತಾ ಇದ್ದಾರೆ, ಯಾವಾಗ ಮುಗಿತೈತಿ, ಯಾವಾಗ ದುಡ್ಡು ಬರ್ತಾವ, ನಾವು ಮೇಲ್ ಮೇಲ್ಮಟ್ಟಕ್ಕೆ ಹೋಗಿ ಜಮೀನು ಯಾವಾಗ ತಗೊಳ್ಳೋದು. ಅದ್ರ ಅದಕ್ಕ ಸರ್ಕಾರ ದಿವ್ಯ ನಿರ್ಲಕ್ಷ್ಯ ವಹಿಸ್ಯದ. ಮನೆ ನೀರಾವರಿ ಮಂತ್ರಿಗಳು ಹೇಳ್ಯಾರ, ಈ ಸಲ ನಾವು ಜಮೀನಿಗೆ ಕೊಡಂಗಿಲ್ಲ ರೊಕ್ಕ ಅನ್ನುವಂಥದ್ದನ್ನು. ಯಾಕೆ? ಅದು ಉತ್ತರ ಕರ್ನಾಟಕದಲ್ಲಿ ಇದ್ದಿದ್ದ ಕಾರಣಕ್ಕಾಗಿ ನೀವು ರೊಕ್ಕ ಕೊಡಂಗಿಲ್ಲ, ಅವ್ರಿಗೆ ಪರಿಹಾರ ಕೊಡಂಗಿಲ್ಲ. ಈ ಕಾರಣ ಏನು? ಅರವತ್ತು ವರ್ಷ ಅದು ಒಂದು ಯೋಜನೆ ಅರವತ್ತು ಅರವತ್ತು ವರ್ಷ ತನಕ ನೀವು ಮುಗಿಸಂಗಿಲ್ಲ ಅಂದ್ರ ನಿಮ್ಮ ನಿಮ್ದು ಒಂದೇ ಸರ್ಕಾರ ಅನ್ನಂಗಿಲ್ಲ. ಎಲ್ಲ ಬಂದಿರತಕ್ಕಂಥ ಎಲ್ಲಾ ಸರ್ಕಾರಗಳು ತೀವ್ರ ನಿರ್ಲಕ್ಷ್ಯವನ್ನ ಉತ್ತರ ಕರ್ನಾಟಕಕ್ಕೆ ಮಾಡಿದ್ದಾರೆ. ಯಾವ ರೀತಿ ಕಾವೇರಿಗೆ ಗಮನ ಕೊಡ್ತೀರಿ, ಉತ್ತರ ಕರ್ನಾಟಕ ಗಮನ ಕೊಡುವಂತ ಒಂದು ಆಲೋಚನೆ ಸರ್ಕಾರಕ್ಕಿಲ್ಲ. ಎಲ್ಲಾ ಮಂತ್ರಿಗಳ ಉತ್ತರ ಕರ್ನಾಟಕದವರು ಆಗ್ಯಾರ, ಅನೇಕ ನೀರಾವರಿ ಮಂತ್ರಿಗಳಾಗ್ಯಾರ, ಎಲ್ಲ ಆದ್ರೂ ಸಹಿತ ಆಲಮಟ್ಟಿಯನ್ನ ಮುಗಿಸಿಕೊಡುವಂತ ಕೆಲಸ ಮಾಡ್ತಾ ಇದ್ ಮಾಡ್ತಾ ಇಲ್ಲ. ಇದಕ್ಕೆ ಕಾರಣ ಅಂದ್ರೆ ಅದು ಉತ್ತರ ಕರ್ನಾಟಕದಾಗ ಯಾವುದೇ ಸರ್ಕಾರ ಇದ್ರೂ ಉತ್ತರ ಕರ್ನಾಟಕ ಅಭಿವೃದ್ಧಿಯನ್ನು ನಿರ್ಲಕ್ಷ್ಯ ಮಾಡ್ಕೋತ ಇಲ್ಲಿ ತನಕ ಬಂದಾವ್. ಅದಕ್ಕೆ ಇನ್ನಾದ್ರೂ ಸಹಿತ ಅದಕ್ಕೆ ಕಣ್ ತೆಗೆದು ನ್ಯಾಯ ಕೊಡಿಸುವಂತ ಕೆಲಸ, ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ಬೇಕಂತ ನಿಮ್ ಪರವಾಗಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ಕೋತೀನಿ. ಯಾಕಂದ್ರೆ ಇನ್ನೊಂದು ಮಾನ್ಯ ಅಧ್ಯಕ್ಷರೇ, ಅವಾಗ ಪ್ರಾರಂಭದಲ್ಲಿ ಪರಿಹಾರ ಕೊಟ್ ಹೆಚ್ಚು ಕೊಡ್ತಿದ್ರು, ಅದರ ಅರ್ಧ ರೇಟ್ನಾಗ ಜಮೀನು ಬೇರೆ ಕಡೆ ಸಿಗ್ತಿದ್ದು. ಆದ್ರೆ ಈಗ ಪರಿಹಾರ ಕಡಿಮೆ ಕೊಡ್ತಾರ, ಆ ಆ ಪರಿಹಾರದಾಗ ಹೊರಗಡೆ ಜಮೀನು ಸಿಗಂಗಿಲ್ಲ.
ಈಗ ನಮ್ಮ ನಮ್ಮ ಭಾಗದಾಗ ಐವತ್ತು ಲಕ್ಷ ಎಕರೆ ಜಮೀನಾಗ್ಯಾವ. ಇವ್ರು ಕೊಡೋದು ಒಣ ಬೇಸಾಯಿಗೆ ಇಪ್ಪತ್ತು ಕೊಡ್ತೀವಿ, ನೀರಾವರಿಗೆ ಇಪ್ಪತ್ನಾಲ್ಕು ಕೊಡ್ತೀವಿ ಅಂದ್ರ ನಮಗೆ ಜಮೀನ್ ತಗೊಳಕ್ ಸಾಧ್ಯ ಇಲ್ಲ. ರೈತರು ಮತ್ತೆ ಬೀದಿ ಮ್ಯಾಗ ಬರ್ತಾರ, ಅವ್ರ ಬದುಕು ದುರ್ಲಭ ಆಗ್ತದ. ನೀವು ಮಾರ್ಕೆಟ್ ರೇಟ್ ಕೊಡ್ರಿ. ಮೊದಲು ಹೆಂಗ್ ಕೊಟ್ಟಿದ್ರು ಮಾರ್ಕೆಟ್ಗಿಂತ ಹೆಚ್ಚು ಕೊಟ್ಟಿದ್ರು, ನಾವು ಹೆಚ್ಚು ಬೇಡ. ನೀವು ಮಾರ್ಕೆಟ್ ಸ್ಟಡಿ ಮಾಡಿ ಮಾರ್ಕೆಟ್ ರೇಟ್ ನೀವು ಆ ಸಂತ್ರಸ್ತರು ಕೊಟ್ರೆ ಯೋಗ್ಯ ಆಗ್ತಾವ. ಮತ್ತು ಯೋಗ ಏಕರೂಪ ಒಂದು ಪರಿಹಾರ ಕೊಡ್ರಿ. ನೀವು ಪಟ್ಟಣಗಳಿಗೆ ಆದ್ರೆ ಎರಡು ಕೋಟಿ ಮೂರು ಕೋಟಿ ಪರಿಹಾರ ಕೊಡ್ತೀರಿ ಎಕರೆಗೆ. ರೈತರಿಗೆ, ಈ ದೇಶಕ್ಕೆ ಅನ್ನ ಹಾಕುವಂತ ರೈತರಿಗೆ ನೀವು ಜುಜುಬಿ ಈಗಿನ ರೇಟ್ಗಿಂತ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಜಮೀನು ಬರುವಂತದ್ದು ನೀವು ಪರಿಹಾರ ಕೊಟ್ರ ರೈತರ ಗತಿ ಏನು, ಯಾವ ರೀತಿ ಬದುಕಬೇಕು ಅನ್ನುವಂಥದ್ದನ್ನ ಆಲೋಚನೆ ಸರ್ಕಾರಗಳು ಮಾಡ್ಬೇಕಲ್ಲ. ವೈಜ್ಞಾನಿಕ ಬೆಲೆಯನ್ನು ಕೊಡ್ರಿ ಅಂತ ಒತ್ತಾಯ ಅದ. ಮತ್ತು ಎಷ್ಟು ವರ್ಷ ಇನ್ನೂ ಮುಗಿಸ್ತೀರಿ ಅನ್ನುವಂಥದ್ದನ್ನ ಹೇಳ್ಬೇಕಲ್ಲ. ನೀವು ಹೇಳಿದ್ರಿ ಎರಡ್ ಸಾವಿರದ ಇಪ್ಪತ್ತೆರಡನಾಗ ಬಿಜಾಪುರಕ್ಕೆ ಬಂದ್ ವರ್ಷಕ್ಕೆ ನಲವತ್ತು ಸಾವಿರ ಕೋಟಿ ಎರಡು ವರ್ಷದಲ್ಲ ಮುಗಿಸ್ತೀವಿ ಈ ಯೋಜನೆ. ಏನಾಯ್ತು ಈಗ? ಈಗ ಕೊಡಂಗಿಲ್ಲ ಅಂತ ಹೇಳ್ತೀರಿ, ಕಾರಣ ಏನು? ನೀವು ಈ ಈ ಮಾತು ಕಾವೇರಿಗೆ ಅಂದ್ರೆ ನಿಮಗೆ ಶಬಾಷ್ ಅಂತೀವಿ ನಾವು. ಕಾವೇರಿಗೆ ಅದ್ರ ನಿಮ್ಮನ್ನ ಅಡ್ಡ ಹಾಯ್ಲಾಕ್ ಬಿಡಂಗಿಲ್ಲ ಆ ಭಾಗದ ರೈತರ. ಉತ್ತರ ಕರ್ನಾಟಕದ ನಮ್ಮ ನಮ್ಮಲ್ಲೇ ಕಿತ್ತಾಕೊಂಡು ನಮ್ಮಲ್ಲೇ ಒಗ್ಗಟ್ಟಿಲ್ಲದಕ್ಕಾಗಿ ಈ ರೀತಿ ನಿರ್ಲಕ್ಷ್ಯ ಧೋರಣೆಯನ್ನ ಅನುಭವಿಸುವಂತ ಕೆಲಸ ಆಗ್ತಾ ಇದೆ. ನಾವು ಸಾಕಷ್ಟು ಹೋರಾಟ ಮಾಡೇವಿ, ಯು ಕೆ ಪಿ ಹೋರಾಟಗಾರರು ಸಾಕಷ್ಟು ಹೋರಾಟ ಮಾಡ್ರು, ಸರ್ಕಾರ ಕಣ್ಣನ್ನು ತೆಗಿತಾ ಇಲ್ಲ ಆ ಆ ಕಡೆ. ಆ ಕಾರಣಕ್ಕಾಗಿ ಇನ್ನಾದ್ರೂ ಸಹಿತ ನೀವೇನೆ ಹೇಳಿರಿ, ನೀವೇನು ಆಶ್ವಾಸನೆ ಕೊಟ್ರಿ, ವರ್ಷಕ್ಕೆ ನಲವತ್ತು ಸಾವಿರ ಕೊಟ್ಟ ಎರಡು ವರ್ಷದಲ್ಲಿ ಮುಗಿಸ್ತೀವತ್ತ, ಆ ಆ ಕೆಲಸವನ್ನ ಮಾಡ್ರಿ ಅನ್ನುವಂತ ಒತ್ತಾಯವನ್ನ ನಾವು ಮಾಡ್ತೀವಿ. ನೀವೇನೋ ಅಧಿಕಾರಕ್ಕೆ ಬರೋ ಸಂಬಂಧ ಯಾರ್ಯಾರು ಗ್ಯಾರಂಟಿ ಕೊಟ್ಟು ಕೊಟ್ಟಿರಬಹುದು, ನಾವು ಇಲ್ಲ ಅನ್ನಂಗಿಲ್ಲ. ಆದ್ರ ಈ ಶಾಶ್ವತ ಪರಿಹಾರ ಕೊಡುವಂತದ್ ನೋಡ್ರಿ, ಯಾರು ಈ ಭೂಮಿ ಮೇಲೆ ನೀವು ಶಾಶ್ವತ ಅಲ್ಲ, ನಾವು ಶಾಶ್ವತ ಅಲ್ಲ. ಆ ರೈತರ ಬದುಕು ಕಟ್ಕೊಳ್ಳುವಂತ ಅವ್ರ ಮತ್ತೆ ಅವ್ರು ಪುನರ್ವಸತಿ ಬೇರೆ ಕಡೆ ಜಮೀನ್ ತಗೊಂಡು ಅವ್ರ ಬದುಕು ಅವ್ರ ಕುಟುಂಬ ಕಟ್ಕೊಳ್ಳುವಂತ ವ್ಯವಸ್ಥೆಯನ್ನ ಸರ್ಕಾರ ಗಮನ ಕೊಡ್ಬೇಕು. ಇದಕ್ಕೆ ಹೆಚ್ಚಿನ ಅನುದಾನ ಕೊಡ್ಬೇಕು. ನೀವು ಸಾಲ ಸೂಲ ಮಾಡ್ಯಾದ್ರೂ ಚಿಂತೆ ಇಲ್ಲ. ಇನ್ನೊಂದು ಲಕ್ಷ ಕೋಟಿ ಇಟ್ಟೆಲ್ಲ ಮಾಡ್ಯಾರ, ಈಗ ಐದಾರು ಲಕ್ಷ ಕೋಟಿ ಸಾಲ ಮಾಡಿರಿ ರಾಜ್ಯದ ಮ್ಯಾಗ. ಈ ಯು ಕೆ ಪಿ ಸಂತ್ರಸ್ತರ ಸಲುವಾಗಿ ಇನ್ನೊಂದು ಲಕ್ಷ ಕೋಟಿ ಸಾಲ ಮಾಡ್ರಿ. ಸಾಲ ಮಾಡಿ ಆ ರೈತರಿಗೆ ಪರಿಹಾರ ಕೊಟ್ಟು ಅವ್ರು ಬದುಕು ಕಟ್ಕೊಳ್ಳಾಕ ಅವಕಾಶ ಮಾಡಿಕೊಡುವಂತ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ ಮಾನ್ಯ ಅಧ್ಯಕ್ಷರೇ. ಮತ್ತು ಹಿನ್ನೀರಿನ ಪ್ರದೇಶದಲ್ಲಿ ಬಹಳ ದಯನೀಯವಾಗಿ ಬದುಕ್ತಾ ಇದ್ದಾರೆ. ಅಲ್ಲಿ ನಾನು ಈಗಾಗಲೇ ಹೇಳಿದ ಪ್ರಕಾರ ರಸ್ತೆಗಳೇ ಇಲ್ಲ, ಅಲ್ಲಿ ಊರೊಳಗ ಕುಡಿ ನೀರಿನ ಸಮಸ್ಯೆನೂ ಸಹಿತ ಅದ.
ಈ ರೀತಿ ಬದುಕುವ ಹೊತ್ನ್ಯಾಗ ಆ ಅನುದಾನದಲ್ಲಿಯೂ ತಾರತಮ್ಯ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಈ ಪರಿಹಾರಕ್ಕ ಉತ್ತರ ಕರ್ನಾಟಕದ ಯು ಕೆ ಪಿ ಪರಿಹಾರಕ್ಕೆ ಕೇವಲ ನಾವು ಬಾಗಲಕೋಟ್, ಬಿಜಾಪುರ ಏನ್ ಜಮೀನು ಕಳ್ಕೊಂಡಿವಿ ನಾವಟ್ಟ ಇದಕ್ಕ ಪರಿತಪಿಸ್ತಾ ಇಲ್ಲ. ನೀವು ಯಾರು ಅದ್ರ ಲಾಭ ಪಡ್ಕೊಂಡ್ರಿ. ಗುಲ್ಬರ್ಗ, ಯಾದಗಿರಿ, ರಾಯಚೂರದವರು ಸಹಿತ ನಮಗೆ ಬೆಂಬಲ ಮಾಡುವಂತ ಕೆಲಸ ಮಾಡ್ಬೇಕು. ನಾವು ತ್ಯಾಗ ಮಾಡಿದ್ದಕ್ಕಾಗಿ ತಲೆತಲಾಂತರದಿಂದ ಬದುಕಿರ್ತಕ್ಕಂಥ ಜಮೀನುಗಳನ್ನ ಕಳ್ಕೊಂಡು, ಮಠ ಮಂದಿರಗಳನ್ನ ಕಳ್ಕೊಂಡು ನಿಮ್ಗೆ ಅನುಕೂಲ ಮಾಡಿಕೊಡ ಕೊಡಾಕತ್ತೀವಿ ನಾವು. ನಿಮ್ಮಲ್ಲಿ ಈ ಇದರಿಂದ ಯು ಕೆ ಪಿ ಇಂದ ಹದಿನೈದು ಲಕ್ಷ ಎಕರೆ ನೀರಾವರಿ ಆಗ್ತದ. ಇಷ್ಟೆಲ್ಲ ಇಷ್ಟೆಲ್ಲ ಅನುಕೂಲ ಆಗ್ತಾ ಇದ್ರು ಉತ್ತರ ಕರ್ನಾಟಕ ಯು ಕೆ ಪಿ ಬಗ್ಗೆ ತೀವ್ರ ನಿರ್ಲಕ್ಷ್ಯ ತಳೆಯುವಂತ ಕೆಲಸ ಸರ್ಕಾರ ಮಾಡ್ತಾ ಇದ್ದಿದ್ದು ಅಕ್ಷಮ್ಯ ಅಪರಾಧ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಅಕಸ್ಮಾತ್ ನೀವು ನೀವು ಹೇಳಿದಂತೆ ನಡ್ಕೋದೇ ಹೋದ್ರ ಮುಂದಿನ ಸಲ ನಿಮಗೆ ತಕ್ಕ ಪಾಠ ಕಲಿಸ್ತಾರ ಉತ್ತರ ಕರ್ನಾಟಕ ಜನ ಅನ್ನುವಂಥದ್ದನ್ನು ಸಹಿತ ಎಚ್ಚರಿಕೆ ಕೊಡುವಂತ ಕೆಲಸ ನಾ ಮಾಡ್ತೇನೆ. ಯಾಕಂದ್ರ ನೀವೇನು ಹೇಳ್ಯಾರಿ ಅದನ್ನ ನಡ್ಕೊಳ್ಳುವಂತ ಕೆಲಸ ಮಾಡ್ರಿ ಅನ್ನುವಂತ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಇನ್ನು
ಮಾನ್ಯ ಅಧ್ಯಕ್ಷರೇ, ನೀರಾವರಿ ಬಗ್ಗೆ Siddu Savadi ಅವರು ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡ್ಕೊಂತೇನೆ, ನೀರಾವರಿ ಬಗ್ಗೆ ಸ್ವಲ್ಪ ಅವ್ರು ಲಕ್ಷ್ಯ ಕೊಡ್ಲಿ. ಯಾಕಂದ್ರ ಚರ್ಚೆ ನಡೆದಿರೋದು ಈಗ ಉತ್ತರ ಕರ್ನಾಟಕ, ಅಲ್ಲಿ ರೈತರೆಲ್ಲ ಉಪವಾಸ ಕೂತಿದ್ದಾರೆ, ನೀರಾವರಿ ಬಗ್ಗೆ ಚರ್ಚೆ ಇದೆ.
ಆಯ್ತು. ಈಗ ಅವರು ಅಲ್ಲ, Siddu Savadi ಬಹಳ ಚೆನ್ನಾಗಿ ಮಾತಾಡ್ತಿದ್ದಾರೆ, ಯಾಕೆ ಅವ್ರು ಡಿಸ್ಟರ್ಬ್ ಮಾಡ್ತೀರಿ ನೀವು?
ಮಾನ್ಯ ಅಧ್ಯಕ್ಷರಿಗೆ ಅಲ್ಲ, ಮಂತ್ರಿಗಳಿಗೆ
ಅದು ಅಲ್ಲಿ
ಅಲ್ಲ,
ಕೇಳ್ಬೇಕಲ್ಲ,
ಅಲ್ಲಿ ನೋಟ್ ಮಾಡ್ತಾರೆ,
ನೀರಾವರಿ ಸಚಿವರ ಎಲ್ಲ ಕೂತು ಬಿಟ್ಟಾರ.
ನೀರಾವರಿ ಸಚಿವರು ಕೇಳ್ಬೇಕು.
ಇದ್ದಾರೆ ಅಲ್ಲಿ ನೋಟ್ ಮಾಡಿ ಮಾಡ್ತಾರೆ.
ಅಲ್ಲಿ ನೀವು ಸ್ವಲ್ಪ ಹೇಳ್ರಿ ಅವ್ರಿಗೆ,
ಹಾ ಹಾ ನೀರಾವರಿ ಸಚಿವರು ಇಲ್ಲಿ ಬಾ ಕೂಡ್ರಲ್ರಿ.
ಅಲ್ಲಲ್ಲ,
ನೀರಾವರಿ ಸಚಿವರಿಗೆ ಹೇಳ್ರಿ.
ಡಿ ಸಿ ಎಂ ಅವರೇ, ನೀರಾವರಿ ಸಚಿವರೇ, ಕೇಳ್ತಾ ಇದ್ದಾರೆ ಅವರು,
ನೋಡ್ರಿ, ಇಲ್ಲ ಕೇಳ ಈಗೂ ಕೇಳ್ತಾ ಇಲ್ಲ ಅವ್ರಿಗೆ.
ಕೇಳ್ತದೆ, ಕೂತ್ಕೊಳ್ಳಿ, ಕೇಳ್ತದೆ. ನೀವು ಅವರನ್ನು ಚೆನ್ನಾಗಿ ಮಾತಾಡೋ ಯಾಕೆ ಡಿಸ್ಟರ್ಬ್ ಮಾಡಬೇಡಿ.
ಅದ ನಮ್ ದುರ್ದೈವ, ನಾವು ಉತ್ತರ ಕರ್ನಾಟಕದಲ್ಲಿ ಅದೀವಲ್ಲ, ಆ ಡ್ಯಾಮ್ ಉತ್ತರ ಕರ್ನಾಟಕದ ಅದ ಅಟ್ಟು ದಿವ್ಯ ನಿರ್ಲಕ್ಷ್ಯ ತರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಸರಿಯಾಗಿ ಕೇಳ್ಕೊಳ್ಳೋದು ಅವ್ರಿಗೆ ಒಂದು ಇದು ಇಲ್ಲ. ಈ ಈ ಪರಿಸ್ಥಿತಿ ಒಳಗೆ ನಮ್ಮ ಉತ್ತರ ಕರ್ನಾಟಕ ಅದ ಅನ್ನುವಂಥದ್ದನ್ನ ತಮ್ಮ ಗಮನಕ್ಕೆ ತರ್ತಾನೆ ಮಾನ್ಯ ಅಧ್ಯಕ್ಷರೇ.
ನಮಗೆ ಹೆಂಗೆ ಹೇಳ್ತಿರಲ್ಲ ಹಂಗ ಅವ್ರಿಗೆ ಹೇಳಕ್ ನಿಮಗೆ ಆಗೋದಿಲ್ಲ.
ಆಯ್ಕೆ ಮಾತಾಡಿ ಸಿ ಸಿ ಯಾಕೆ ಡಿಸ್ಟರ್ಬ್ ಮಾಡ್ತೀರಿ?
ನಮಗೆ ಹೆಂಗೆ ಹೇಳ್ತಿರಲ್ಲ ಅವ್ರಿಗೆ ಹಂಗೆ ಹೇಳಕ್ ನಿಮಗೆ ಆಗೋದಿಲ್ಲ.
ಆ ಏನಾಗಿದೆ ಅವ್ರು ಕೇಳ್ತಾ ಇದ್ದಾರೆ, ನೋಟ್ ಮಾಡ್ತಾರೆ, ಅಧಿಕಾರಿಗಳಿದ್ದಾರೆ, ಏನೇನ್ ಮಾಡ್ಬೇಕು? ನೀವು ಮುಂದೆ ಮುಂದೆ ಕೂತ್ಕೊಂಡು ಕೇಳ್ಬೇಕಾ? ಸ್ವಲ್ಪ ಸಮಯಾವಕಾಶ ಕೊಡಿ ಅವರಿಗೆ, ಅವ್ರು ಮಾತಾಡ್ಲಿ.
ಮಾನ್ಯ ಅಧ್ಯಕ್ಷರೇ, ಉತ್ತರ ಕರ್ನಾಟಕದಲ್ಲಿ ಗಣನೀಯವಾಗಿ ಈ ಕೃಷ್ಣಾ ನದಿ ಎಡ ಬಲ ಮೇಲೆ ಕಬ್ಬು ಬೆಳೆಯುವ ರೈತರದಾರ. ಅದರ ವೈಜ್ಞಾನಿಕ ಬೆಲೆನೂ ಸಿಗ್ತಾ ಇಲ್ಲ ಕಬ್ಬಿಗೆ. ಅವರು ಹಗಲು ರಾತ್ರಿ ವರ್ಷವಿಡೀ ದುಡಿದ ನಂತರ ವರ್ಷಕ್ಕೊಮ್ಮೆ ತಗೊಳ್ಳುವಂತ ಕಬ್ಬಿನಿಗೂ ಸಹಿತ ಮೋಸ ಆಗ್ತಾ ಇದೆ. ಅಲ್ಲಿ ಯಾರ್ಯಾರು ಕಾರ್ಖಾನೆಗಳು, ವಿಶೇಷವಾಗಿ ಹೆಚ್ಚಿನ ಕಾರ್ಖಾನೆಗಳು ತೂಕ ಹೊಡೆಯುವಂತ ಕೆಲಸ ಮಾಡ್ತಾರ. ಅದಕ್ಕೂ ಸರ್ಕಾರ ನೋಡ್ತಾ ಇಲ್ಲ, ರೈತರಿಗೆ ನ್ಯಾಯ ಸಿಗ್ತಾ ಇಲ್ಲ. ಅವ್ರು ಬೆಳೆದ ಕಬ್ಬಿಗೆ ಎರಡು ಟನ್ನು ಮೂರು ಟನ್ನು ಅವ್ರು ತೂಕದಾಗ ವ್ಯತ್ಯಾಸ ಮಾಡಿದ ಬಳಿಕ ರೈತರಿಗೆ ಅನ್ಯಾಯ ಮಾಡುವಂತ ಕೆಲಸ ಸಹಿತ ಸರ್ಕಾರ ಮಾಡ್ತಾ ಇದೆ. ಯಾವ್ಯಾವ ಯಾವ್ಯಾವ ಕಾರ್ಖಾನೆಗಳು ರೈತರಿಗೆ ಮೋಸ ಮಾಡ್ತಾವ ಅವ್ರ ಲೈಸೆನ್ಸ್ ರದ್ದು ಮಾಡುವಂತ ಕೆಲಸ ಮಾಡ್ಬೇಕಂತ.
ಅಲ್ಲ ಸೌದಿಯವರ ಸೌದಿಯವರ ಸೌದಿಯವ್ರ ನೀವು ಈಲ್ಡ್ ಆದ್ರೆ ಈಲ್ಡ್ ಆದ್ರೆ ಇಲ್ಲ ಅಂದ್ರೆ ಇಲ್ಲ.
ಎಸ್ ಸರ್,
ಕಬ್ಬಿಗೆ ವೈಜ್ಞಾನಿಕ ಬೆಲೆ ಕೊಡ್ತಕ್ಕಂಥದ್ದು ಹೋದ್ ಸರ್ತಿ ಎರಡ್ ಸಾವಿರದ ಒಂದೂರ ಐವತ್ತು ಕೊಟ್ಟಿದ್ವಿ, ಇದು ಮೂರ್ ಸಾವಿರದ ಒಂದೂರ ಐವತ್ತು ಕೊಟ್ಟಿದ್ವಿ. ಈ ಸರ್ತಿ ಒಂದ್ ನಿಮಿಷ ಹೇಳ್ತೀನಿ ರೀ, ಈ ಸರ್ತಿ ಮೂರ್ ಸಾವಿರ ನಾನ್ನೂರು ಮಾಡಿದ್ವಿ. ಜೊತೆಗೆ ತೂಕದ ಯಂತ್ರಗಳನ್ನ ನಾವೇ ಹಾಕಬೇಕು ಅಂತಕ್ಕಂಥ ನಿರ್ಣಯ ಕೂಡ ಈಗಾಗಲೇ ಮಾಡಿ ಟೆಂಡರ್ ಕೂಡ ಕರೆದಿದ್ದೀವಿ. ಮತ್ತು ಒಂದು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ರೈತರಲ್ಲಿ ವಿನಂತಿ ಮಾಡ್ತೀನಿ, ಇಂಥ ಕಾರ್ಖಾನೆಯವರು ಇಂಥವ್ರು ನಮಗೆ ಮೋಸ ಮಾಡಿದ್ದಾರೆ ಅಂತ ಹೇಳಿ ಒಂದು ಒಂದು ದೂರು ಕೊಟ್ರೆ ಸಾಕು. ದೂರು ಕೊಡದೆ ಕೇಸ್ ರಿಜಿಸ್ಟರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಾನು ಪದೇ ಪದೇ ನಿನ್ನೆ ಮತ್ತೆ ಪ್ರೆಸ್ ಪ್ರೆಸ್ಸಿಗೂ ಎರಡು ಮೂರು ನಾಲ್ಕು ದಿವಸದಿಂದ ಸ್ಟೇಟ್ಮೆಂಟ್ ಇಶ್ಯೂ ಮಾಡ್ತಾ ಇದ್ದೀನಿ. ಯಾರು ತೂಕದಲ್ಲಿ ಮೋಸ ಮಾಡ್ತಾರೆ ಅವ್ರ ಕಾರ್ಖಾನೆ ಮೇಲೆ ಖಂಡಿತ ಕ್ರಮ ಕೈಗೊಳ್ತದೆ ಸರ್ಕಾರ.
ಈಗ ಅದು ಇಲ್ಲಿ ಚರ್ಚೆ ಮಾಡಿ ಬೆಲ್ಲದವರ ಇದು ಪ್ರಾಬ್ಲಮ್ ಇಲ್ಲಿ ಇದೆ.
ಸೋಮೋಟ ಹಾಕ್ಬೋದಲ್ಲ ನೀವು, ಸೋಮೋಟ ಮಾಡ್ಬೋದು.
ನಾನು ಹೇಳಿದ ಕೇಳಿ, ಮಂತ್ರಿಗೆಲ್ಲ ಹೇಳಿದ ಕೇಳಿ. ಇಲ್ಲಿ ಈಗ ಉತ್ತರ ಕನ್ನಡ ಚರ್ಚೆ ಮಾಡುವಾಗ ಬೇರೆ ಬೇರೆ ವಿಚಾರಗಳನ್ನು ಸದಸ್ಯರು ಹೇಳ್ತಾರೆ. ಆಗಿಂದ ಅದಕ್ಕೆ ಕ್ಲಾರಿಫಿಕೇಶನ್ ಕೊಡುದು ಬೇಡ, ಯಾಕೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಉತ್ತರ ಕೊಡುವ ಎಲ್ಲದ ಕೂಡ ಸರ್ಕಾರ ಲಾಸ್ಟಿಗೆ ಉತ್ತರ ಕೊಡ್ತದೆ. ಅದಕ್ಕೆ ಸದಸ್ಯರು ಮುಂದುವರಿಸಿ. ಹಾಗೆ ಅವರು ಅರ್ಧ ಕಟ್ಟಾಯ್ತು ಅವರ ಸ್ಪೀಡ್. ಈಗ
ಈಗ ಸಚಿವರು ಮೊನ್ನೆ ಹೇಳಿದ್ರು, ಅದನ್ನ ಆದಷ್ಟು ಶೀಘ್ರಗತಿಯಿಂದ ಸರ್ಕಾರದ ವತಿಯಿಂದ ತೂಕದ ಯಂತ್ರಗಳನ್ನು ಅಳವಡಿಸಲಿಕ್ಕೆ ನಾನು ಮತ್ತೊಮ್ಮೆ ತಮ್ಮ ಮುಖಾಂತರ ಒತ್ತಾಯವನ್ನ ಮಾಡ್ತೇನೆ ಮಾನ್ಯ ಅಧ್ಯಕ್ಷರೇ. ಮತ್ತು ಈ ಯು ಕೆ ಪಿ ಬಗ್ಗೆ ಇದೇ ಅಧಿವೇಶನದಲ್ಲಿ ಒಂದು ಒಂದು ಸಮರ್ಪಕ ಉತ್ತರ ಹೇಳಬೇಕನ್ನುವಂತ ಮಾತನ್ನ ಒತ್ತಾಯ ಮಾಡ್ತೇನೆ ನಾನು. ನೀವೇ ನೀವು ಹೇಳಿದ ಪ್ರಕಾರ ನಾವು ಹೇಳಿದ್ದೇನಲ್ಲ ಅದು. ನೀವು ವರ್ಷಕ್ಕೆ ನಲವತ್ತು ಸಾವಿರ ಕೋಟಿ ಕೊಡೋದ್ರ ಮುಖಾಂತರ ಎರಡು ವರ್ಷದಲ್ಲಿ ಯು ಕೆ ಪಿ ಮುಗಿಸ್ತೀವಿ ಅಂತ ಹೇಳಿರಲ್ಲ. ದಯಮಾಡಿ ನಿಮಗ ನಾವ್ ಹೆಂಗ ಬರಗಾಲ ಬಿದ್ದಾಗ ಈ ದೇಶದ ಪ್ರಧಾನಮಂತ್ರಿ ಮಾಡಿ ಬಂಗ ಬಂಗಾರದಾಗ ತೂಕ ಮಾಡಿ ಬಿಜಾಪುರ ಅಖಂಡ ಬಿಜಾಪುರ ಜಿಲ್ಲೆಯವರು ನೀವು ಮುಗಿಸ್ಕೊಡ್ರಿ, ಎರಡು ವರ್ಷದಾಗ ನಿಮ್ಮನ್ನು ಬಂಗಾರದಾಗ ತೂಕ ಮಾಡುವಂತ ಕೆಲಸ ಮಾಡ್ತೀವಿ ಅನ್ನುವಂತ ಮಾತನ್ನ ಯು ಕೆ ಪಿ ಹೋರಾಟಗಾರರ ಪರವಾಗಿ ನಾವು ವಿನಂತಿಯನ್ನ ಸರ್ಕಾರದ ಮೇಲೆ ಒತ್ತಾಯ ಮಾಡ್ತೀನಿ. ನೀವು ನಿರ್ಲಕ್ಷ್ಯ ತೋರಿಸಬೇಡ್ರಿ. ಇಡೀ ರಾಜ್ಯ ಒಂದು, ಇಡೀ ರಾಜ್ಯ ಒಂದತ್ತು ಭಾವನೆ ಇಟ್ಕೊಂಡು ಯು ಕೆ ಪಿ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ರಿ.
ರಿಪ್ಲೈ
ಇಲ್ಲ ಅಂದ್ರ ಅಲ್ಲಲ್ಲೇ ಕೂಗುಗಳು ಕೇಳ್ತಾ ಇದ್ದಾವೆ, ರೈತ ಹೋರಾಟಗಾರರು ಕೇಳ್ತಾ ಇದ್ರೆ ನಮ್ಮ ಉತ್ತರ ಕರ್ನಾಟಕ ರಾಜ್ಯ ಸಪರೇಟ್ ಮಾಡಿಕೊಡುವಂತ ಬೇಡಿಕೆಗೆ ಅವಕಾಶ ಮಾಡಿಕೊಡುವಂತ ಕೆಲಸ ದಯಮಾಡಿ ಮಾಡಬೇಡ್ರಿ. ನಮ್ಮ ತಾರತಮ್ಯ ಮಲ್ತಾಯಿ ಧೋರಣೆ ಮಾಡಬೇಡ್ರಿ. ಉತ್ತರ ಕರ್ನಾಟಕ ಮೇಲೆ ತಾರತಮ್ಯ ಮಾಡಬೇಡಿ. ಇಡೀ ರಾಜ್ಯ ಒಂದು ಕಾವೇರಿಗೆ ಅಷ್ಟು ಮಹತ್ವ ಕೊಡ್ತೀರಿ, U K ಪಿಗೂ ಅಟ್ಟ ಉತ್ತರ ಕರ್ನಾಟಕಕ್ಕೂ ಅಟ್ಟೆ ಮಹತ್ವ ಕೊಡುವಂತ ಕೆಲಸ ದಯಮಾಡಿ ಮಾಡ್ಬೇಕನ್ನುವಂತ ಸರ್ಕಾರದ ಮೇಲೆ ಒತ್ತಾಯವನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.
ಹೇಳಬೇಕಲ್ಲ, Members of
ಮತ್ತು ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ ಮಾಡ್ತಾ ಇದ್ದೀರಿ. ನಮ್ಮ ಬಿಜೆಪಿ ಕ್ಷೇತ್ರದಲ್ಲಿಯೂ ಸಹಿತ ನಿಮ್ಮ ನಿಮಗೆ ಓಟ್ ಹಾಕ್ಯಾರ್ರಿ.
ನಿಮಗ್ ಹೋಟ್ ದೊಡ್ಡ ನಾವೇನ ಹತ್ತು ಹನ್ನೊಂದು ಸಾವಿರ ಲೀಡ್ಲೆ ಆರಿಸಿ ಬಂದೀವಿ. ಉಳಿಯೋದ್ ನಿಮ್ಲು ನಮ್ ಬೆನ್ನು ನಿಮ್ ಜನ ಅದ, ಎಸ್ ಸಿ ಎಸ್ ಟಿ ಜನ ಅದ, ರೈತರ ಜನ ಅದಾರ ನಿಮ್ಮಲ್ಲಿ, ನಿಮ್ ಪರವಾಗಿ ಕೆಲಸ ಮಾಡೋರು. ಅವ್ರಿಗೆ ರಸ್ತೆ ಮಾಡಿಕೊಡ್ರಿ, ನಮಗೆ ತಾರತಮ್ಯ ಮಾಡಬೇಡ್ರಿ. ನಾವೇ ಬಿಜೆಪಿ ಅವ್ರಿಗೆ ನೀವು ಕೊಟ್ರೆ ನಮ್ಮ ಮನೆಗೆ ನಾವು ರಸ್ತೆ ಮಾಡ್ಕೊಳಂಗಿಲ್ಲ.
ಓಕೆ
ರೈತರಿಗೆ ಮಾಡ್ತೀವಿ, ಎಸ್ ಸಿ ಎಸ್ ಟಿ ಕಾಲನ್ಯಾಗ ಮಾಡ್ತೀವಿ, ಅಲ್ಪಸಂಖ್ಯಾತರ ಕಾಲನ್ಯಾಗ ರಸ್ತೆಗಳನ್ನ ಮಾಡ್ತೀವಿ, ಮೂಲಭೂತ ಸೌಲಭ್ಯಗಳನ್ನ ಅಭಿವೃದ್ಧಿ ಪಡಿಸುವಂತ ಕೆಲಸ ಮಾಡ್ತೀವಿ.
ಓಕೆ
ಇಷ್ಟೊಂದು ತಾರತಮ್ಯ ಮಲ್ತಾಯಿ ಧೋರಣೆ ನಮ್ಮ ಮೇಲೆ ನೀವು ಮಾಡ್ತಾ ಇದ್ರಿ. ಉತ್ತರ ಕರ್ನಾಟಕ ಶಾಸಕರ ಮೇಲೆ, ಬಿಜೆಪಿ ಶಾಸಕರ ಮೇಲೆ. ನಿಮ್ಮ ಶಾಸಕರಿಗೆ ನೀವು ಹೆಚ್ಚು ಕೊಡ್ರಿ, ಅದ್ರ ಅರ್ಧ ನಮಗ್ ಕೊಡ್ರಿ, ನಮಗ ಅರ್ಧ ಕೊಡ್ರಿ ಅಂತ ನಮ್ಮ ಬೇಡಿಕೆಯನ್ನ ವ್ಯಕ್ತಪಡಿಸ್ತೀವಿ ನಾವು.
ಸರಿ, ಮುಂದಕ್ಕೆ ಹೋಗಿ.
ಅವರು ನಿಮ್ ಜನಕ್ಕೆ ನಾವು ಸೌಲಭ್ಯ ಕೊಡಬೇಕು ಬೇಡ. ಮನೆ ಅಧ್ಯಕ್ಷರಿಗೆ ಒಂದೇ ಒಂದು ಮನೆ ಕೊಟ್ಟಿಲ್ಲ, ಎರಡು ವರ್ಷ ಆಯ್ತು ಆಶ್ರಯ ಮನೆ ನಮಗ. ಬಿಜೆಪಿ ಶಾಸಕರು ಒಂದೇ ಒಂದೇ ಮನೆ ಕೊಟ್ಟಿಲ್ಲ. ಈ ರೀತಿ ಮಲ್ತಾಯಿ ಧೋರಣೆ ಅಂದ್ರೆ ನಾವ್ ಹೇಗ ಜನರನ್ನ ಸಂಭಾಳಿಸೋದು ಅನ್ನುವಂಥದ್ದನ್ನ ನೀವು ಸಂದೇ ನಿರ್ದೇಶನ ಕೊಡ್ರಿ ಸರ್ಕಾರಕ್ಕ. ಅವ್ರಿಗೆ ಹೆಚ್ಚು ಕೊಡ್ಲಿ, ನಮಗ್ ಕಡಿಮೆ ಕೊಡ್ರಿ. ನಾವ್ ನಾವು ಕೇಳ್ತಾ ಇದ್ದೀವಿ.
ಅಲ್ಲ, ಮನೆ ಮನೆ ಗ್ರಾಮ ಪಂಚಾಯತಿ ಕೊಡುದಲ್ವಾ?
ನೀವು ಕೇಳಿದಾಗ ಒಮ್ಮೆ ಹೇಳ್ತಾರೆ ನಿಮ್ ಸರ್ಕಾರ ಮಾಡಿಲ್ಲ. ನಮ್ ಸರ್ಕಾರ ಪೂರ್ತಿ ನಿರ್ಲಕ್ಷ್ಯ ಮಾಡಿಲ್ಲ.
ಯಾಕ್ರಿ
ಯಾವ ಗ್ರಾಮ ಪಂಚಾಯತ್
ಫಿಫ್ಟಿ ಪರ್ಸೆಂಟ್ ನಿಮ್ಮ ಶಾಸಕರಿಗೆ ಕೊಡುವಂತ ಕೆಲಸ ಮಾಡಿತ್ತ, ಅದನ್ನ ಮಾಡ್ರಿ ಅಂತ ಒತ್ತಾಯವನ್ನ
ಯಾಕ್ರಿ ಕಡಿಮೆ ಕೊಡ್ಬೇಕು? ಹಲೋ, ಇರೇ ಒಂದ್ ನಿಮಿಷ. ಸೌದಿ ರೇ ಸೌದಿ,
ಯಾಕೆ ಮಾತಾಡ್ತಾ ಇದ್ದೇವೆ?
ತಮ್ಮ ಮುಖಾಂತರ ಕೇಳ್ಕೊತೀನಿ ಮಾನ್ಯ.
ಯಾಕೆ ಕಡಿಮೆ ಕೊಡ್ಬೇಕು?
ಏ ಬೇಡ, ಏನು ನೀವು ಮಾತಾಡಬೇಡಿ.
ಸಮಾನವಾಗಿ ಹಂಚ್ಬೇಕ್ರಿ. ಯಾಕ್ರಿ ಕಡಿಮೆ ಕೊಡ್ಬೇಕು ಮನೆ?
ಏನ
It should be equal. ಎಲ್ಲರಿಗೂ ಸಮಾನವಾಗಿ ಹಂಚ್ಬೇಕು. ಕಡಿಮೆ ಯಾಕೆ ಕೊಡ್ಬೇಕು?
ಆಯ್ತು, ಅವ್ರು ಮಾತಾಡ್ತಾರೆ, ನಿಮ್ದು ಇಲ್ಲಿ ಉತ್ತರ
ನಾನು ಅಲ್ರಿ,
ನಾವು ಜಿ ಎಸ್ ಟಿ ಕಟ್ಟಲ್ವೇನೆ?
ಕೊಡಿ. ಆಯ್ತು, ಇಲ್ಲಿ ತಾವು ಕೂತ್ಕೊಳ್ಳಿ,
ಒಳ್ಳೆ ಮಾತಾಡ್ತಿರಲ್ಲ.
ಬಿಜೆಪಿ ವಿರೋಧ ಪಕ್ಷ
ಕಡಿಮೆ ಕೊಡೋ
ಯಾಕೆ ಡಿಸ್ಟರ್ಬ್
ಅಂದ್ರೆ ಎಲ್ಲರಿಗೂ ಮುಖ್ಯ.
ಪ್ರಶ್ನೆ ಇಲ್ಲ, ಈಕ್ವಲ್ ಆಗಿ ಕೊಡ್ಬೇಕು.
ಮಾತಾಡಬೇಡಿ, ಡಿಸ್ಟರ್ಬ್. ಅರೆ ಅವ್ರು ಮಾತಾಡ್ಲಿಕ್ಕೆ ಇಲ್ವಾ ಹಾಗಾದ್ರೆ?
ಅವರು ಕಡಿಮೆ ಕೊಡಿ ಅಂತ ಕೇಳ್ತಾ ಇದ್ರು, ಯಾಕಪ್ಪ ಅಂತ ಕೇಳಿದೆ.
ನಿಮ್ಗೆ ಆಯ್ತು, ಅವ್ರು ಹೇಳ್ತಾರೆ ನಿಮ್ಗೆ ಆಯ್ತು, ನೀವು ಮಾತಾಡ ಮಾತಾಡಿ.
ಕಡಿಮೆ ಯಾಕೆ ಕೊಡ್ಬೇಕು?
ಆಯ್ತು, ಅವ್ರು ಮಾತಾಡ, ನಿಮ್ಗೆ ನಿಮ್ಗೆ ಟೆನ್ಷನ್ ಅವ್ರು ಮಾತಾಡುವಾಗ.
ಕಡಿಮೆ ಯಾಕೆ ಕೊಡ್ಬೇಕು ಸರ್? ನಾವೇನು ಶಾಸಕರಾಗಿ ಗೆದ್ದು ಬಂದಿಲ್ವಾ?
ಅದು ನೀವು ಮಾತಾಡುವಾಗ ಮಾತಾಡಿ, ಅವ್ರು ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ.
ಎಲ್ಲರಿಗೂ ಈಕ್ವಲ್ ಆಗಿ ಕೊಡ್ಬೇಕಾಗ್ತದೆ.
ಈಗ ಎಲ್ಲ ರೀತಿ ಮಾತಾಡಿ ಹೇಗಾಗ್ತದೆ? ಅಲ್ಲಿ ಮುಂದುವರ್ಸ್ಲಿಕ್ಕೆ ಆಗ್ತದ? ಅವ್ರಿಗೆ ಬೇಕಾದ್ರೆ ಅವ್ರು ಮಾತಾಡ್ತಾರೆ, ನೀವ್ಯಾಕೆ ಅಡ್ಡಿಪಡಿಸ್ಬೇಕು? ನಿಮ್ಗೇನ್ ಬೇಕು ನೀವು ಎದ್ದು ಮಾತಾಡಿ,
ಮಾನ್ಯ ಅಧ್ಯಕ್ಷರೇ,
ಅವಕಾಶ ಕೊಟ್ಟಾಗ ಮಾತಾಡಿ.
ಉತ್ತರ ಕರ್ನಾಟಕದ ಹೆಚ್ಚಿನ ಪ್ರಮಾಣದಲ್ಲಿ ಇನ್ನೊಂದು ಸಮುದಾಯದ ನೇಕಾರ ಸಮುದಾಯ, ನೇಕಾರರು, ಕೈಮಗ್ಗ ನೇಕಾರರು ನಮ್ಮ ಕೆ ಎಸ್ ಡಿ ಸಿ ಮುಂದ ಹದಿನೈದು ಇಪ್ಪತ್ತು ದಿವಸ ಆತ ಅಮರಣ ಅದು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಅವರಿಗೆ ಅವ್ರ ಬೇಡಿಕೆ ನ್ಯಾಯಯುತವಾದ ಬೇಡಿಕೆ. ಅವರಿಗೆ ಆರು ತಿಂಗಳ ಸಹಿತ ಉದ್ಯೋಗ ಕೂಡ ಕಚ್ಚಾ ಮಾಲ್ ಕೊಡ್ತಾ ಇಲ್ಲ. ಮಾನ್ಯ ಸಚಿವರು ಇಲ್ಲೇ ಕೂತಾರ, ಅವರು ಉದ್ಯೋಗ ಬಂದ್ ಮಾಡಿ ಅಲ್ಲಿ ಸ್ಟೇಜ್ ಮ್ಯಾಗ ಕೂತಾರ. ಈಗ ನಮ್ಮ ಸರ್ಕಾರ ಇದ್ದಾಗ ನಿರಂತರ ನಾವು ಉದ್ಯೋಗ ಕೊಡುವಂತ ಕೆಲಸ ಮಾಡಿದೀವಿ. ಅದಕ್ಕೆ ಕಾರಣ ಅಂದ್ರ ಅದಕ್ಕೆ ಕಾರಣ ಅದು ಕೊಡದೇ ಇಲ್ಲ ಕಾರಣ ಅಂದ್ರ ವಿದ್ಯಾ ವಿಕಾಸ್ ಯೋಜನೆಯ ಬಟ್ಟೆಯನ್ನ ದೊಡ್ಡ ದೊಡ್ಡ ಟಾಟಾ ಬಿರ್ಲಾ ಅಂಬಾನಿಗೆ ಟೆಂಡರ್ ಮುಖಾಂತರ ಕೊಡುವುದರಿಂದ ವಿದ್ಯಾ ವಿಕಾಸ ಬಟ್ಟೆ ತಯಾರು ಮಾಡ್ಲಿಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ.
ಓಕೆ, ಆಯ್ತು ಸೌದಿ ಅವರೇ,
ನೇಕಾರ ನಿಗಮಗಳ ಹುಟ್ಟಿದ್ದ ವಿದ್ಯಾ ವಿಕಾಸ್ ಯೋಜನೆಯನ್ನ ಜಾರಿಗೆ ಮಾಡ್ಲಿಕ್ಕೆ ಅವ್ರಿಗೆ ಉದ್ಯೋಗ ಕೊಡೋದ್ರ ಮುಖಾಂತರ ನಿರಂತರ ಉದ್ಯೋಗ ಕೊಡ್ರಿ.
ಓಕೆ ಫಾಸ್ಟ್
ಅವ್ರಿಗೆ ಕೆ ಎಸ್ ಡಿ ಸಿ ಒಳಗ ಅವ್ರಿಗೂ ಸಹಿತ ನೂಲಿನ ಕೊರತೆ ಅದ. ನಿಮ್ಗ ಏ ಅವ್ರು ಸಪ್ಲೈ ಮಾಡ್ತಾ ಇಲ್ಲ ಸಪ್ಲೈ ಮಾಡ್ತಾ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? ಅವ್ರು ಉದ್ಯೋಗ ಬಿಟ್ಟು ಬೇರೆ ಕೂಲಿ ಕೆಲ್ಸಕ್ಕೆ ಹೋಗ್ತಾರ್ರಿ.
ಮುಂದಕ್ಕೆ ಹೋಗಿ.
ಮನೆ ಅಧ್ಯಕ್ಷರೇ, ಒಬ್ಬ ಗೌಂಡಿ ಕೆಲ್ಸಕ್ಕೆ ಕೈಯಾಗ ಹೋದ್ರ ಕೈಯಾಗ ಹೋದ್ರ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಬರ್ತದ, ದಿನ ಐದ್ನೂರು ರೂಪಾಯಿ ಬರ್ತದ ಅವ್ರಿಗೆ. ಇವ್ರ ಕುಟುಂಬ ಎಲ್ಲ ಕೂಡಿ ನೇದರು ಸಹಿತ ತಿಂಗಳಿಗೆ ತಿಂಗಳಿಗೆ ನಾಲ್ಕು ಸಾವಿರ ಐದು ಸಾವಿರ ಪಗಾರ ಬೀಳ್ತದ. ಹೆಂಗ್ ಬದುಕಬೇಕು, ಹೆಂಗ್ ಕುಟುಂಬ ನಡೆಸ್ಬೇಕು ಅನ್ನುವಂಥದ್ದನ್ನ ನೇಕಾರ ಬಗ್ಗೆ ನೀವು ತಾರತಮ್ಯ.
ಓಕೆ,
ನೇಕಾರರೇನ ಎರಡನೇ ದರ್ಜೆ ಎರಡನೇ ದರ್ಜೆ ನಾಗರಿಕ ಅಲ್ಲ ಅವು. ಈ ದೇಶದ ನಾಗರಿಕರು. ಬಡತನ ಬರ್ತದ, ಉದ್ಯೋಗ ನಷ್ಟ ಆಗ್ಯದ ಗೊತ್ತದ, ಅವ್ರ ನೆರವಿಗೆ ಸರ್ಕಾರ ಬರ್ಬೇಕಲ್ರಿ. ಯಾರ್ಯಾರಿಗೋ ಏಟೇಟು ಭರ್ಪೂರ್ ಪರಿಹಾರ ಕೊಡ್ತೀರಿ, ನೇಕಾರನ ಯಾಕೆ ಮಾಡ್ತೀರಿ ಮರ್ತೀರಿ ನೀವು? ನೇಕಾರಿಗೆ ಏನ್ ತೊಂದರೆ ಆಗ್ಯದ? ಆ ಅಟ್ಟು ಬಟ್ಟೆಯನ್ನ
ಆಯ್ತು. ಏನಾಗ್ಬೇಕು ಕೇಳೀಗ, ಏನಾಗ್ಬೇಕು ನಾಗ ನೇಕಾರರಿಗೆ?
ಮನೆ ಅಧ್ಯಕ್ಷ ನಾ ಹೇಳ್ತೀನಿ, ಏನ್ ಇದು ಸಮವಸ್ತ್ರದಲ್ಲ ಸಾಲಿ ಕೊಡು, ಸಂಪೂರ್ಣ ನೇಕಾರ ನಿಗಮಗಳಿಗೆ ಕೊಡ್ರಿ ಅಂತ ನಾನು ಒತ್ತಾಯ ಅದ.
ಓಕೆ, ಕೊಡ್ಬೇಕು. ಓಕೆ, ಕರೆಕ್ಟ್,
ಅದನ್ನ ಮಾಡಿಲ್ಲ. ಹೋದ ಸಲ ಹೋದ ಅಧಿವೇಶನದಾಗೂ ನಾವು ಮಾತಾಡಿದ್ದೀವಿ.
ಅದನ್ನ ಮಾಡ್ಬೇಕೀಗ.
ಆದ್ರೆ ಯಾವುದೋ ಕಾರಣಕ್ಕ ಅಂಬಾನಿ ಅಂತ ಅವ್ರಿಗೆ, ಬಾಂಬೆ ಡೈಯಿಂಗ್ ಅಂತ ಅವ್ರಿಗೆ ನೀವು ಟೆಂಡರ್ ಕರೆದು ಕೊಡ್ತಾ ಇದ್ದೀರಿ. ಯಾವ ಯಾವ ಉದ್ದೇಶ ಕೊಡ್ತಿರೋ ದುರುದ್ದೇಶ ಕೊಡ್ತಿರೋ ಗೊತ್ತಿಲ್ಲ. ಯಾಕೆ ನೇಕಾರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ ನೀವು? ಅವರು ಅವರು ಹೊಟ್ಟೆ ತುಂಬ್ತಾ ಇಲ್ರಿ, ಅದಕ್ಕೆ ಬೀದಿ ಮ್ಯಾಗ ಬಂದಾರ ಅವ್ರು. ಎಲ್ಲರ ಮ್ಯಾಗ ಆರೋಪ ಮಾಡತ್ತಾರ. ಅವರು ಅಲ್ಲಿ ನಿಗಮದಾಗ ಐವತ್ತು ವರ್ಷ ಹತ್ತು ಸಾವಿರ ಫಾರೆಸ್ಟ್ ಜಾಗದಾಗ ಅದಾರ. ಅನೇಕ ಫಾರೆಸ್ಟ್ಗಳನ್ನ ಬದಲಾವಣೆ ಮಾಡಿ ಹಕ್ಕುಪತ್ರ ಕೊಟ್ರಿ. ನಿಗಮದ ಮನೆಯೊಳಗೆ ಬದುಕ್ತಾರ ಅವ್ರು. ನಮಗ ಪರ್ಮನೆಂಟ್ ಹಕ್ಕುಪತ್ರ ಕೊಡೋತ್ ಬೇಡ್ ಬೇಡ್ಲಾತಾರ ಅವ್ರು. ಅದಕ್ಕೆ ಧರಣಿ ಸತ್ಯಾಗ್ರಹ ಮಾಡತಾರ. ನಿರಂತರ ಉದ್ಯೋಗ ಕೊಡ್ರಿ, ಆ ಮನೆಗಳ ಹಕ್ಕುಪತ್ರ ಕೊಡ್ರಿ ಅಂತ ಬೇಡಿಕೆ ಇಟ್ಟಾರ ಅವ್ರು. ಅದನ್ನು ಸಹ ಸರ್ಕಾರ ಗಮನಿಸ್ತಾ ಇಲ್ಲ.
ಓಕೆ
ನೀವು ಹೋಗಿ ಭೇಟಿಯಾಗಿ ಅವ್ರ ಮೀಟಿಂಗ್ ಕರೆದು ಅವ್ರು ಹೋಗಿ ಚರ್ಚೆ ಮಾಡಿ ಏನ್ ಬೇಡಿಕೆ ನ್ಯಾಯಯುತವಾಗಿ ಈಡೇರಿಸುವಂತ ಕೆಲಸ ನೀವು ಮಾಡ್ರಿ ಅಂತ ಒತ್ತಾಯ ಮಾಡ್ತೀವಿ.
ಓಕೆ,
ನಾವು ಎಫ್ ಸಿ ಸಲ್ಲಿಸಿದ್ವಿ. ಈಗ ಆ ಐವತ್ತು ಎಕರೆ ಜಾಗೆಯನ್ನ ಬೇರೆ ಕಡೆ ಒಂದು ರೆವಿನ್ಯೂ ಲ್ಯಾಂಡ್ ಬಿಟ್ಟುಕೊಟ್ಟು ಅದನ್ನ ಕೆ ಎಸ್ ಗೆ ವರ್ಗಾವಣೆ ಮಾಡಿ ಆ ನೇಕಾರಿಗೆ ಹಕ್ಕುಪತ್ರ ಕೊಡ್ಬೇಕನ್ನುವಂತ ಒತ್ತಾಯವನ್ನ ನಾವು ಮಾಡೀವಿ. ಅದನ್ನ ನೀವು ಸರ್ಕಾರ ಮಾಡ್ಬೇಕಲ್ಲ. ಯಾವ್ದು ಎಲ್ಲೆಲ್ಲೋ ನೀವು ಎಫ್ ಸಿ ಮಾಡಿ ಜಮೀನುಗಳನ್ನ ಫಾರೆಸ್ಟ್ ಜಮೀನು ಬಿಟ್ಟು ಕೊಡ್ತೀರಿ. ನಾವು ಜಾ ಫಾರೆಸ್ಟ್ ಕಡಿಮೆ ಮಾಡಕ್ ನಮ್ದೇನು ಒತ್ತಾಯ ಇಲ್ಲ. ಎಲ್ಲಿ ರೆವಿನ್ಯೂ ಲ್ಯಾಂಡ್ ಅದ ವಿನಾಕಾರಣ ಒತ್ತುವರಿಯಾಗಿ ಹೋಗ್ತಾ ಇದೆ, ಆ ಲ್ಯಾಂಡ್ ಅವನ್ನ ಬಿಟ್ಟುಕೊಟ್ಟು ನೇಕಾರರಿಗೆ ಆ ಮನೆಗಳಿಗೆ ಹಕ್ಕುಪತ್ರ ಕೊಡ್ರಿ, ಪರ್ಮನೆಂಟ್ ಹಕ್ಕುಪತ್ರ ಕೊಡುವನಂತ ಒತ್ತಾಯಕ್ಕಾಗಿ ಉಪಾಸ ಕೊಡ್ತಾರ.
ನೆಕ್ಸ್ಟ್.
ಅವ್ರಿಗೆ ನೀವು ಮಾತು ಕೊಟ್ಟು ಎಬ್ಬಿಸಿ ಬರ್ರಿ ಅನ್ನುವಂಥದ್ದನ್ನ ಜವಳಿ ಸಚಿವರು ಇಲ್ಲೇ ಕೂತಾರ, ವಿನಂತಿ ಮಾಡ್ಕೋತೀನಿ ನಾನು.
ಓಕೆ, ಆಯ್ತು.
ಯಾಕಂದ್ರೆ ನಮ್ಮ ಮೇಲೂ ಆರೋಪ ಮಾಡ್ತಾರ, ನಿಮ್ಮ ಮೇಲೂ ಸರ್ಕಾರದ ಮೇಲೂ ಮಾಡ್ತಾರ ಅವ್ರು.
ಮಾನ್ಯವ್ರು ರೆಡಿ?
ಅದನ್ನು ಮಾಡ್ಬೇಕಂತ ಒತ್ತಾಯವನ್ನ ಮಾಡ್ತೀನಿ. ಅದು ಪವರ್ ಲೂಮ್ ನಿಗಮ ಇರ್ಬೋದು, ನೀವು ಕೈಮಗ್ಗ ನಿಗಮ ಇರ್ಬೋದು, ಎಲ್ಲರಿಗೂ ಸಹಿತ ಸಮರ್ಪಕವಾಗಿ ಉದ್ಯೋಗ ಕೊಡುವಂತ ಕೆಲಸ ನೀವು ಮಾಡ್ಬೇಕಾದ್ರ ನೀವು ಸಂಪೂರ್ಣ ಸಮವಸ್ತ್ರಗಳನ್ನ ಆ ನಿಗಮಗಳಿಗೆ ಹಸ್ತಾಂತರ ಬೇಕನ್ನುವಂತ ಮೊದಲು ಇತ್ತದ. ಈಗ ನಡಬರಕ್ ಬಂದ ಅದನ್ನ ಟೆಂಡರ್ ಕಳೆಯುವಂತ ಪರಿಸ್ಥಿತಿ ಬಂದದ.
ಆಯ್ತು, ಅದನ್ನೇ ಹೇಳ್ತೀರಲ್ಲ, ಬೇಗ ಮಾಡಿಸಿ, ನೀವು ಮುಂದಕ್ಕೆ ಹೋಗ್ಬೇಕಲ್ಲ.
ಅದನ್ನ ಅದನ್ನ ಒತ್ತಾಯ ಮಾಡ್ತೀನಿ ಸರ್ಕಾರ ಮೇಲೆ, ಆ ಸಮವಸ್ತ್ರದ ಪೂರ್ತಿ ಅವರಿಗೆ ಕೊಡ್ಬೇಕಂತ ನಾನು ವಿನಂತಿ ಮಾಡ್ತೇನೆ. ಇನ್ನು ಇನ್ನೊಂದು ನೇಕಾರ ಹೋರಾಟ ನಡೀತಾ ಇದೆ ಮಾನ್ಯ ಅಧ್ಯಕ್ಷರೇ. ಸರ್ಕಾರ ಅಧಿಕಾರಕ್ಕೆ ಬರುವ ಮುಂದೆ ಪೂರ್ವದಲ್ಲಿ ಇವರು ಅಧಿಕಾರಕ್ಕೆ ಬರುವ ಡೌಟ್ ಇತ್ತು ಅನ್ನೋ ಗೊತ್ತಿಲ್ಲ ನನಗೆ, ಸಿಕ್ಕಾಪಟ್ಟೆ ಆಶ್ವಾಸನೆ ಕೊಟ್ರು. ಇಪ್ಪತ್ತು ಎಚ್ ಪಿ ವರೆಗೆ ನೇಕಾರಿಗೆ ಉಚಿತ ಕರೆಂಟ್ ಕೊಡ್ತೀವಿ ಅಂತ ಹೇಳಿದ್ರು, ಕೊಡ್ಲಿಲ್ಲ. ಬೇಡ ಬಿಡ್ರಿ, ಹತ್ತು ಎಚ್ ಪಿ ವರೆಗೆ ಕೊಟ್ರಿ ನೀವು, ಅದನ್ನ ಆರು ತಿಂಗಳ ನಂತರ ಜಾರಿ ಮಾಡಿರಿ. ಆರು ತಿಂಗಳವರೆಗೆ ಯಾರು ತುಂಬಬೇಕು ಚಾರ್ಜ್ ಅನ್ನು? ಆರು ತಿಂಗಳವರೆಗೆ ಅವರಿಗೆ ಹತ್ತಿಪ್ಪತ್ತು ಸಾವಿರ ಗಟ್ಟಲೆ ಬಡ ನೇಕಾರರಿಗೆ ಅವ್ರ ತಿಂಗಳಿಗೆ ಒಂದು ನಾಲ್ಕೈದು ಸಾವಿರ ದುಡ್ತಾರ, ಇಪ್ಪತ್ತು ಸಾವಿರ ಐವತ್ತು ಸಾವಿರ ಹೆಂಗ್ ಕಟ್ತಾರ ಅದನ್ನ? ನೀವು ಅದೇನು ಆರು ತಿಂಗಳ ಡಿಫರೆನ್ಸ್ ಅದ, ಆ ಡಿಫರೆನ್ಸ್ ಸಹಿತ ಸರ್ಕಾರ ಭರಣ ಮಾಡಿಕೊಡ್ಬೇಕಂತ ಆಗ್ರಹವನ್ನ ತಮ್ಮ ಪರವಾಗಿ ಮಾಡ್ಕೋತೀನಿ. ಪವರ್ ಲೂಮ್ ನೇಕಾರರಿಗೆ ನೀವು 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 ಕೊಟ್ಟ ಮಾತಿನಂತೆ ಮಾಡ್ಬೇಕಂತ ಒತ್ತಾಯವನ್ನ ಸಹಿತ ಮಾಡ್ತೀನಿ ಮಾನ್ಯ ಅಧ್ಯಕ್ಷರೇ.
ಓಕೆ, ಆಯ್ತು ಆಯ್ತು ಸವದಿ ಅವರೇ, ಬೇಗ ಮುಗಿಸಿ.
ಆಯ್ತು. ಇನ್ನ ಉತ್ತರ ಕರ್ನಾಟಕ ಯಾವ ರೀತಿ ನಿರ್ಲಕ್ಷ್ಯ ಮಾಡ್ತಾರಂದ್ರ, ಕುರ್ಚಿ ಬಾಗಲಕೋಟೆ ರೈಲ್ವೆ ಲೈನ್ ಪ್ರಾರಂಭ ಆಗಿ ಇಪ್ಪತ್ತು ವರ್ಷ ಆತ್ ಮಾನ್ಯ ಅಧ್ಯಕ್ಷರೇ, ಇನ್ನೂ ಅರ್ಧಾನೂ ಆಗಿಲ್ಲ. ಅಂದ್ರ ಉತ್ತರ ಕರ್ನಾಟಕ ಎಲ್ಲಾ ಯೋಜನೆಗಳನ್ನು ಸಹಿತ ದಿವ್ಯ ನಿರ್ಲಕ್ಷ್ಯ ಸರ್ಕಾರ ವಹಿಸ್ತದೆ. ನಾವು ನಿಮ್ಮೆಲ್ಲ ಆರೋಪ ಮಾಡಲ್ಲ, ಹಿಂದಿನ ಸರ್ಕಾರದೂ ಸಹಿತ ಹಾಗೆ ಮಾಡ್ಯಾರ. ಆದ್ರಿಂದ ಆ ರೈಲ್ವೆ ಲೈನ್ ತಕ್ಷಣ ಮುಗಿಸ್ಕೊಡ್ಬೇಕು ಅನ್ನುವಂತ ಒತ್ತಾಯನು ಸಹಿತ ಈ ಸಂದರ್ಭದಲ್ಲಿ ಮಾಡ್ತೀನಿ ಮಾನ್ಯ ಅಧ್ಯಕ್ಷರೇ.
ನೆಕ್ಸ್ಟ್
ಇನ್ನ ಅತಿವೃಷ್ಟಿ ಅತಿವೃಷ್ಟಿ ಪರಿಹಾರದಲ್ಲಿ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಏನ್ ಮಾಡ
ಫೈವ್ ಮಿನಿಟ್ಸ್ ಅಲ್ಲಿ ಮುಗಿಸಿ, ಐದು ನಿಮಿಷದಲ್ಲಿ ಮುಗಿಸಿ, ಫೈವ್ ಮಿನಿಟ್ಸ್, ಅರ್ಧ ಗಂಟೆ ಆಯ್ತು.
ಆ ಮುಗಿಸ್ತೀನಿ ಎಸ್ ಸರ್. ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಅತಿವೃಷ್ಟಿಯಲ್ಲಿ ಮತ್ತು ಪ್ರವಾಹದಲ್ಲಿ ಮುಳುಗಿರ್ತಕ್ಕಂಥ ಹಾನಿಯಾಗಿರ್ತಕ್ಕಂಥ ಮನೆಗಳಿಗೆ ಐದು ಲಕ್ಷ ಪರಿಹಾರ ಕೊಟ್ಟಿದ್ರು ಮಾನ್ಯ ಅಧ್ಯಕ್ಷರೇ. ಯಾಕಂದ್ರ ಇವರು ಇವ್ರು ಕೊಡ್ತಾರ ತೊಂಬತ್ತೆಂಟು ಸಾವಿರ, ತೊಂಬತ್ತೆಂಟು ಸಾವಿರ ಸಹಿತ ಬಿದ್ದ ಮನೆಗಳಿಗೆ ಪೂರ್ತಿ ಕೊಟ್ಟಿಲ್ಲ ಇನ್ನು. ಅಂದ್ರ ಈ ರೀತಿ ಸರ್ಕಾರದ ನಿರ್ಲಕ್ಷ್ಯ. ಮತ್ತು ಬೆಳೆ ಪರಿಹಾರಕ್ಕೆ ಮನೆಯೊಳಗೆ ನೀರು ಹೋಗ್ರು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ರು ನಮ್ಮಲ್ಲಿ, ಹತ್ತು ಸಾವಿರ ರೂಪಾಯಿ ಇಡೀ ಊರಿಗೆ ಊರೇ ಕೊಟ್ಟಿದ್ದೀವಿ, ಇವ್ರು ಮೂರ್ ಸಾವಿರದ ಎಂಟುನೂರು ಸಹಿತ ಕೊಟ್ಟಿಲ್ಲ. ಈ ರೀತಿ ತಾರತಮ್ಯ ಮಾಡ್ತಾರ. ಅಂದ್ರ ಇವ್ರದ್ದು ಖಜಾನೆ ಖಾಲಿ ಆಗಿದೆ, ದಿವಾಳಿ ಆಗ್ಯದ ಅಂತ, ಗ್ಯಾರಂಟಿ ಸಲುವಾಗಿ ದಿವಾಳಿ ಆಗ್ಯದ ಅಂತ ನಮ್ ನಾವು ತಿಳ್ಕೊಬೇಕಾಗತ್ತಿ. ನೀವು ಆ ರೀತಿ ಮನಿ ಕಳ್ಕೊಂಡವ್ರಿಗೆ, ಬೆಳಿ ಹಾಳು ಮಾಡ್ಕೊಂಡವ್ರಿಗೆ ಪರಿಹಾರನೂ ಕೊಡ್ತಾ ಇಲ್ಲಲ್ಲ, ಯಾವ ಕಾರಣಕ್ಕೆ ಕೊಡ್ತಾ ಇಲ್ಲ ಉತ್ತರ ಕರ್ನಾಟಕದಾಗ? ಅದನ್ನ ಹಿಂದಿನ ಸರ್ಕಾರ ನೋಡ್ರೆ ಕೊಡ್ರಿ. ಅನೇಕ ನಮ್ಮ ಭಾಗದ ಸಚಿವರದಾರ, ನೀವಾದ್ರೂ ಮುಖ್ಯಮಂತ್ರಿಗೆ ಹೇಳಿ ತಕ್ಷಣ ಪರಿಹಾರ ಬಿಡುಗಡೆ ಮಾಡುವಂತದ್ದನ್ನ ಮಾಡ್ಬೇಕು ಅನ್ನುವಂತ ಆಗ್ರಹವನ್ನ ಮಾನ್ಯ ಸಚಿವರುಗಳಲ್ಲಿ ನಾನು ಮಾಡ ಬಯಸ್ತೇನೆ.
ಓಕೆ
ಇನ್ನು ಮಾನ್ಯ ಅಧ್ಯಕ್ಷರು, ನನ್ನ ಕ್ಷೇತ್ರಕ್ಕೆ ಮಟ್ಟಕ್ಕೆ ರಬಕವಿ ಬನಹಟ್ಟಿಯಲ್ಲಿ ತಾಲೂಕು ಆಗಿ ಘೋಷಣೆ ಆಗಿ ಹದಿನಾಲ್ಕು ವರ್ಷ ಆಯ್ತು. ತೇರದಾಳ ತಾಲೂಕು ಆಗೈತಿ, ಈಗ ಮತ್ತೆ ತೇರದಾಳ ಘೋಷಣೆ ಮಾಡಿದಾರೆ. ಆದ್ರೆ ತೇರ್ದಾಳದೊಳಗ ಐವತ್ ಸಾವಿರ ಜನಸಂಖ್ಯೆ ಅದ, ಪುರಸಭೆ ಅದ, ಇಪ್ಪತ್ಮೂರು ವಾರ್ಡ್ಗಳದಾವ, ಇಪ್ಪತ್ಮೂರು ಮೆಂಬರ್ ಅದ. ಅಲ್ಲಿ ಪಿ ಎಸ್ ಸಿ ಅದ, ಪಿ ಎಸ್ ಸಿ ಇಟ್ಟಾರ, ಡಾಕ್ಟರ್ ಇಲ್ಲ. ಆ ಐವತ್ ಸಾವಿರ ಜನಸಂಖ್ಯೆ ಎಲ್ಲಿ ಹೋಗ್ಬೇಕು ಸರ? ಎಲ್ಲಿ ಹೋಗ್ಬೇಕು? ಯಾಕೆ ನೀವು ತಾಲೂಕು ಆಸ್ಪತ್ರೆಯನ್ನು ಘೋಷಣೆ ಮಾಡಿ ಪ್ರಾರಂಭ ಮಾಡ್ತಾ ಇಲ್ಲ?
ಸಿ ಎಸ್ ಸಿ ಮಾಡಿ ಅದನ್ನ ತೇರ್ದಾಳದು ಅಲ್ಲಿ ಡಾಕ್ಟರ್ ಸಿಬ್ಬಂದಿಗಳನ್ನು ಹಾಕಿ ಜನರಿಗೆ ಆರೋಗ್ಯ ಭಾಗ್ಯವನ್ನು ಕೊಡುವಂತ ಕೆಲಸ ನೀವು ಮಾಡ್ಬೇಕಲ್ಲ, ಅದನ್ನೂ ಮಾಡ್ತಾ ಇಲ್ಲ. ಬನಹಟ್ಟಿ ಒಳಗ ಬನಹಟ್ಟಿ ಒಳಗೆ ಇನ್ನೂ ಸಿ ಎಸ್ ಸಿ ಅದರ ತಾಲೂಕಾ ಆಸ್ಪತ್ರೆ ಮಾಡಿಲ್ಲ ಹದಿನಾಲ್ಕು ವರ್ಷ.
ಅದು ಮಾಡ್ಬೇಕು ಹೇಳಿ.
ಮತ್ತೆ ತಾಲೂಕಾ ಯಾಕೆ ಘೋಷಣೆ ಮಾಡ್ರಿ? ನಮ್ದು ಒಂದೇ ತಾಲೂಕು ಹೇಳಂಗ ಎಲ್ಲೆಲ್ಲಿ ತಾಲೂಕು ಎಲ್ಲ ತಾಲೂಕಾ ಮಟ್ಟದ ಆಫೀಸ್ಗಳನ್ನ ಪ್ರಾರಂಭ ಮಾಡ್ರಿ, ಅವ್ರಿಗೆ ಅನುದಾನ ಕೊಡ್ರಿ ಅನ್ನುವಂಥದ್ದನ್ನ ಸರ್ಕಾರದ ಮೇಲೆ ಒತ್ತಾಯವನ್ನ ನಾ ಮಾಡ್ತೇನೆ ಅಧ್ಯಕ್ಷರೇ.
ಓಕೆ, ಮುಗಿಸ್ಬೋದು, ಮಾತಾಡೋದಿಲ್ಲ.
ಇನ್ನ ನಮ್ಮ ಗೌಡ್ರು ಹೇಳಿದ್ರು, ಈ ಪಂಚಮಸಾಲಿ ಹೋರಾಟಕ್ಕೆ ನ್ಯಾಯ ಕೊಡ್ಬೇಕು ಅನ್ನುವಂಥದ್ದನ್ನ ಹೇಳಿದ್ರು. ಏನ್ ತಪ್ಪದ? ಮಾನ್ಯ ಮುಖ್ಯಮಂತ್ರಿಗೆ ಹೇಳಿದ್ರು ಅದು ಸಂವಿಧಾನ ಬಾಹಿರ, ಎಲ್ಲಾ ಸಂವಿಧಾನ ಪ್ರಕಾರ ನಡೀತೈತಿ ಈ ದೇಶದಲ್ಲಿ.
ಆಗಾಯ್ತು. ನಿಮ್ಗೆ ಏನ ಈಗ ಚರ್ಚೆ ಏನಾಗ್ಬೇಕು ಹೇಳಿ ನಿಮ್ಗೆ.
ಸಂವಿಧಾನ ಬಾಹಿರ ಹೆಂಗಂತ ಹೇಳ್ಬೇಕಲ್ಲ. ಇವೊಂದು ಒಂದೊಂದು ಸಮುದಾಯಗಳಿಗೆ ಎರಡು ಮೂರು ನಾಲ್ಕು ರಿಸರ್ವೇಶನ್ ಕೊಟ್ರಿ ನೀವು, ಅದು ಸಂವಿಧಾನ ಬಾಹಿರ ಅಲ್ಲ. ಅದರ ಪಂಚಮಸಾಲಿಗೆ ಸಂವಿಧಾನ ಬಾಹಿರ. ಅಂದ್ರ ಈ ಸರ್ಕಾರ ಲಿಂಗಾಯತ ವಿರೋಧಿ ಧೋರಣೆಯನ್ನು ತರಿತಾ ಇದೆ.
ಓಕೆ,
ಅವ್ರನ್ನ ಮಾನ್ಯ ಅವ್ರನ್ನ ಲಾಠಿ ಚಾರ್ಜ್ ಮಾಡುವ ಮುಖಾಂತರ ಅವ್ರನ್ನ ರಕ್ತ ಬರುವಂತ ಹೊಡೆಯುವಂತ ಕೆಲಸವನ್ನ ಮಾಡ್ತಾ ಇದೆ.
ಬಿಡ್ರಿ, ಅದ್ರ ಬಗ್ಗೆ ಚರ್ಚೆ ಆಗೋಯ್ತಲ್ಲ, ಏನೇನೋ ಮಾತಾಡ್ತೀರಾ, ಕರೆಕ್ಟ್ ಆಗಿ ಮಾತಾಡ್ರಿ. ನಿಮ್ ಹೋರಾಟಕ್ಕೆ ಬೆಂಬಲ ಕೊಡ್ತೇವೆ.
ಕೋನ್ ರೆಡ್ಡಿ ಅವರೇ, ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಇದೆ, ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ.
ಇನ್ನೊಂದು ಸಮುದಾಯದ ಬಗ್ಗೆ ಒಂದು ಮೃದು ಧೋರಣೆಯನ್ನು ತೊಳೆಯುವಂತ ಕೆಲಸ ಇದು ಮಾಡ್ತಾ ಇದೆ.
ನೀವು ರೆಡಿ ಮಾಡಿ ಪಾಯಿಂಟ್ ನೋಡ್ ಮಾಡಿ ಮತ್ತೆ ಉತ್ತರ ಕೊಡಿ.
ಅವ್ರ ನ್ಯಾಯಯುತವಾಗಿ
ಅಲ್ಲ, ಮುಖ್ಯಮಂತ್ರಿಗಳ ಬಗ್ಗೆ ಏನ್ ಮಾತಾಡಿದ್ರೆ
ಅವ್ರು ಮಾತಾಡ್ತಾರೆ, ಇದು ಅಸೆಂಬ್ಲಿ, ಅವ್ರಿಗೆ ಮಾತಾಡೋ ಹಕ್ಕಿದೆ, ನೀವು ಮಾತಾ ಮಾತಾಡ್ಲಿಕ್ಕೆ ಹಕ್ಕಲ್ಲ.
ನ್ಯಾಯಯುತವಾಗಿ ರಿಸರ್ವೇಶನ್ ಕೊಡುವಂತ ಕೆಲಸ ಆಗ್ಬೇಕು. ಒಂದೆರಡು ನಿಮಗೂ ಪಂಚಮಸಾಲಿಗೆ ಓಟ್ ಹಾಕ್ಯಾರ ಬಿಡ್ರಿ, ಆರಿಸಿ ಬಂದರಿ, ಯಾಕೆ ವಿರೋಧ ಮಾಡ್ತೀರಿ? ಅವ್ರಿಗೆ ನ್ಯಾಯ ಏನ ಏನ್ ಸಂವಿಧಾನ
ಆಯ್ತು, ನೀವು ಮಾತಾಡಿ Siddu Savadi ಅವರೇ, ನೀವು ಅಲ್ಲಿಗೆ ಯಾಕೆ ಮಾತಾಡ್ತೀರಿ? ನೀವು ಮಾತಾಡಿ ಬೇಗ. ಆಯ್ತು, ಅವ್ರು ಮಾತಾಡ್ತಾರೆ, ನೀವು ಮಾತಾಡಿ ಈ ಕಡೆ, ಅವರನ್ನ ಯಾಕೆ ನೋಡ್ತೀರಿ ನೀವು?
ಆ ಸಂವಿಧಾನ ಬಾಹಿರ ಅಂದ್ರೆ ಏನಾದ್ರ ಅರ್ಥ? ಎರಡು ಮೂರು ಒಂದೊಂದು ಸಮುದಾಯಕ್ಕೆ ಎರಡು ಮೂರು ರಿಸರ್ವೇಶನ್ ಕಂಡು ಸಂವಿಧಾನ ಬಾಹಿರ ಅಲ್ಲ.
ನಿಮ್ಗೆ ಏನಾಗ್ಬೇಕು ಹೇಳಿ. ಓಕೆ,
ಈ ಪಂಚ ಲಿಂಗಾಯತರು ಬೇಡಿದ್ರೆ ಸಂವಿಧಾನ ಬಾಹಿರ ಇದಂತಾನೆ ಇದ್ರಿ.
ಆಯ್ತು, ಓಕೆ
ಇನ್ನ ನಮ್ಮ ಸರ್ಕಾರ ಇದ್ದಾಗ S C S T reservation ಹೆಚ್ಚು ಮಾಡಿದ್ದೀವಿ. ಎಸ್ ಟಿಗೆ ನಾಲ್ಕು ಪರ್ಸೆಂಟ್ ಹೆಚ್ಚು ಕೊಟ್ಟಿದ್ವಿ, ಎಸ್ ಸಿಗಳಿಗೆ ಎರಡು ಪರ್ಸೆಂಟ್ ಹೆಚ್ಚು ಕೊಟ್ಟಿದ್ವಿ. ಒಳ ಮೀಸಲಾತಿ ಘೋಷಣೆ ಮಾಡಿದ್ವಿ ನಾವು.
ಓಕೆ,
ಎರಡು ವರ್ಷ ಆಯ್ತು ನೀವು ಇಟ್ಕೊಂಡು ಕೂತೀರಿ ಅದನ್ನ ಯಾವ ಯಾವ ಉದ್ದೇಶದಿಂದ ಅವ್ರು ಇವತ್ತು ಹೋರಾಟ ಮಾಡ್ತಾರ ಮಾದಿಗ ಸಮುದಾಯದವರು?
ಆಯ್ತು, ಮುಗಿಸಿದ್ದು ಸೌದಿ.
ಒಳ ಮೀಸಲಾತಿ ಬೇಡ.
ಶ್ರೀನಿವಾಸ್ ಮಾನೆ,
ಹಾ, ಮತ್ತೆ ಅಹಿಂದ ಸರ್ಕಾರ ಐತಿರಿ, ಏನ್ ಅಹಿಂದಗಳಿಗೆ ನ್ಯಾಯ ಕೊಡ್ರಿ, ಅಹಿಂದಗಳಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡ್ರಿ.
ಹಾಗೆ ಉತ್ತರ ಕನ್ನಡ ಮಾತಾಡೋದು ಏನೆಲ್ಲ ಮಾತಾಡಿ, ಬೇಗ ಮಾತಾಡಿ, ಟೈಮ್ ಇಲ್ಲಲ್ಲ, ಬೇಗ ಮುಗಿಸ್ಬೇಕಲ್ಲ.
ಒಳ ಮೀಸಲಾತಿ ಸೆಂಟ್ರಲ್ ಗವರ್ಮೆಂಟ್ ಹೇಳಿದ್ ಕೊಡ್ಬೋದು, ಸುಪ್ರೀಂ ಕೋರ್ಟ್ ಹೇಳೈತಿ, ಯಾಕೆ ಇನ್ನುವರೆಗೆ ಜಾರಿಗೆ ಮಾಡ್ತಾ ಇಲ್ಲ ಅಂತ ಒತ್ತಾಯವನ್ನು ಮಾಡ್ತೀವಿ.
ಓಕೆ
ಆ ಜನಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಒಳ ಮೀಸಲಾತಿ ತಕ್ಷಣ ಜಾರಿ ಮಾಡಿ ಆ ಜನರಿಗೆ ನ್ಯಾಯ ಕೊಡಿಸ್ಬೇಕಂತ ವಿನಂತಿ ಮಾಡ್ಕೊಂಡು ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಂತ ಅಧ್ಯಕ್ಷರಿಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ.
ಓಕೆ, ಶ್ರೀನಿವಾಸ್ ಮಾನೆ ನೆಕ್ಸ್ಟ್ ಕೋನರೆಡ್ಡಿ. ಶ್ರೀನಿವಾಸ್ ಮಾನೆ, ಕೋನರೆಡ್ಡಿ ಮತ್ತೆ ಈ ಕಡೆ ನೇಮರಾಜ್ ನಾಯ್ಕ್.
ಚಲೋ ಆಯ್ತು, thank you. ಹಾ,
ಆಯ್ತು, ತೊಂದರೆ ಇಲ್ಲ, ಈಗ ಬೇಗ ಬೇಗ ಮುಗಿಸುವ, ಸ್ವಲ್ಪ ಆ ಕಡೆ ಈ ಕಡೆ ಆಗ್ತದೆ. ಇಲ್ಲಿ ಸದಸ್ಯರು ಜಾಸ್ತಿ ಇದ್ದಾರೆ, ಅಲ್ಲಿ ಬಲ ಕಡಿಮೆ ಇದ್ದಾರೆ, ಇಲ್ಲಿ ಮೀಡಿಯಂ ಅಲ್ಲಿ. So mix it up.
yes, thank you. ಹಾ, ಎಸ್.
Mike.